ನಮಸ್ಕಾರ ಸ್ನೇಹಿತರೆ, ನವರಾತ್ರಿ ಸಮಯದಲ್ಲಿ ಪ್ರತಿದಿನವೂ ದುರ್ಗಾದೇವಿಯ ವಿವಿಧ ರೂಪಗಳನ್ನ ಪೂಜಿಸಲಾಗುತ್ತೆ. ಇದನ್ನ ನವದುರ್ಗ ಅಂದರೆ ದುರ್ಗೆಯ 9 ಅವತಾರ ಅಂತ ಕರೆಯಲಾಗುತ್ತೆ. ಪ್ರತಿಯೊಂದು 9 ಅವತಾರಗಳು ಮತ್ತು ಅವುಗಳಿಗೆ ಸಂಬಂಧಿಸಿದ ಪೂಜಾ ವಿಧಾನಗಳ ಸಂಕ್ಷಿಪ್ತ ಕಥೆಯನ್ನು ನಾನಿವತ್ತಿನ ದಿನ ನಿಮ್ಮ ಮುಂದೆ ಹೇಳಕ್ಕೆ ಇಷ್ಟಪಡ್ತೇನೆ. ನಾವೀಗ ನವರಾತ್ರಿ ಅಂದ್ರೆ 9 ದಿನ ಅಂತ ಗೊತ್ತು. ನವರಾತ್ರಿಯ ಮೊದಲನೇ ದಿನ ಪೂಜೆ ಮಾಡೋದು shailaputri. ನಾವು shailaputri ಬಗ್ಗೆ ತಿಳ್ಕೊಳ್ಳೋದಾದ್ರೆ ಇವರು ಪರ್ವತಗಳ ಮಗಳು. ಈ ದಿನದ ಪೂಜೆಯು ಶುದ್ಧತೆ ಮತ್ತು ಭಕ್ತಿಯನ್ನ ಸಂಕೇತಿಸುತ್ತೆ. ಇದರ ವಿಶೇಷತೆ ಏನಂತಂದ್ರೆ ಇಂದಿನ ದಿನ ಹೂವುಗಳು ಮತ್ತು ಹಸುವಿನ ತುಪ್ಪವನ್ನ ದೇವಿಗೆ ಅರ್ಪಣೆ ಮಾಡ್ತೇವೆ. ಮತ್ತೆ ನಾವು ಈಗ ಎರಡನೇ ದಿನಕ್ಕೆ ಹೋದ್ವಿ ಅಂತಂದ್ರೆ ನಾವು ಎರಡನೇ ದಿನ ಆರಾಧನೆ ಮಾಡೋದು brahmacharini. ಈ ರೂಪವು ತಪಸ್ಸು ಮತ್ತು ಭಕ್ತಿಯನ್ನ ಪ್ರತಿನಿಧಿಸುತ್ತೆ. ಭಕ್ತರು ಸಕ್ಕರೆ ಮತ್ತು ಹಣ್ಣುಗಳನ್ನ ಅರ್ಪಣೆ ಮಾಡ್ತಾರೆ. ಶಾಂತಿ ಮತ್ತು ಸಮೃದ್ಧಿಗೆ ಆಶೀರ್ವಾದವನ್ನ ಕೋರ್ತಾರೆ. ನಾವೀಗ ಮೂರನೇ ದಿನಕ್ಕೆ ದೇವಿಯ ಮೂರನೇ ರೂಪವಾದ chandraghantaದ ಬಗ್ಗೆ ತಿಳ್ಕೊಳ್ಳೋದಾದ್ರೆ ಈ ರೂಪವು ಶೌರ್ಯ ಮತ್ತು ಶಕ್ತಿಗೆ ಹೆಸರುವಾಸಿಯಾಗಿದೆ. ಇದು ನಕಾರಾತ್ಮಕತೆಯನ್ನ ಓಡಿಸುತ್ತೆ. ಇಂದು ಹಾಲು ಮತ್ತು ಸಿಹಿ ತಿಂಡಿಗಳೊಂದಿಗೆ ಪೂಜಿಸಲಾಗುತ್ತೆ. ನಾವಿವಾಗ ನಾಲ್ಕನೇ ದಿನದ ದೇವಿಯ ನಾಲ್ಕನೇ ರೂಪವಾದ kushmandaದ ಬಗ್ಗೆ ತಿಳ್ಕೊಳ್ಳೋದಾದ್ರೆ ಈ ರೂಪವು ವಿಶ್ವವನ್ನ ಸೃಷ್ಟಿಸಿರುತ್ತೆ ಅಂತ ನಂಬಲಾಗಿದೆ. ಇದು ಆರೋಗ್ಯ ಮತ್ತು ಸಂಪತ್ತಿಗಾಗಿ ಹೆಸರುವಾಸಿ. ಇಂದಿನ ದಿನ ಕುಂಬಳಕಾಯಿ ಮತ್ತು ಇತರ ಹಣ್ಣುಗಳನ್ನ ಅರ್ಪಿಸಲಾಗುತ್ತೆ. ನಾವೀಗ ಐದನೇ ದಿನದ ಮಾತೆ ಪಾರ್ವತಿ ದೇವಿಯ ಐದನೇ ಅವತಾರವಾದ ಸ್ಕಂದ ಮಾತದ ಬಗ್ಗೆ ತಿಳ್ಕೊಳ್ಳೋದಾದ್ರೆ ಈ ರೂಪವು ಸ್ಕಂದ ಅಂದರೆ ಕಾರ್ತಿಕೇಯನ ತಾಯಿ. ಇದು ಮಾತೃತ್ವದ ಪೋಷಣೆಯ ಅಂಶವನ್ನ ಸಂಕೇತಿಸುತ್ತೆ. ಭಕ್ತರು ತಮ್ಮ ಮಕ್ಕಳ ಆಶೀರ್ವಾದ ಕೋರಿ ಬಾಳೆಹಣ್ಣನ್ನು ಅರ್ಪಿಸಿ ಪೂಜಿಸಲ್ಪಡ್ತಾರೆ. ನಾವೀಗ ಆರನೇ ದಿನಕ್ಕೆ ಹೋದ್ವಿ ಅಂತಂದ್ರೆ ಮಾತೆ ಪಾರ್ವತಿ ದೇವಿಯ ಆರನೇ ಅವತಾರವಾದ katyayani ಬಗ್ಗೆ ತಿಳ್ಕೊಳ್ಳೋದಾದ್ರೆ ಈ ರೂಪವು ದುರ್ಗೆಯ ಉಗ್ರ ರೂಪವನ್ನ ಪ್ರತಿನಿಧಿಸುತ್ತೆ. ಇಂದಿನ ದಿನ ಧೈರ್ಯಕ್ಕಾಗಿ ಕಾತ್ಯಾಯನನ್ನ ಪೂಜಿಸಲಾಗುತ್ತೆ. ಇಂದಿನ ದಿನ ಜೇನುತುಪ್ಪ ಮತ್ತು ಕೆಂಪು ಹೂವುಗಳನ್ನ ಅರ್ಪಣೆ ಮಾಡಲಾಗುತ್ತೆ. ಹಾಗೆ ನಾವು ಏಳನೇ ದಿನಕ್ಕೆ ಹೋದ್ವಿ ಅಂತಂದ್ರೆ ದೇವಿಯ ಏಳನೇ ರೂಪವಾದ kalaratri ಬಗ್ಗೆ ತಿಳ್ಕೊಳ್ಳೋಣ. ಈ ರೂಪವು ಅಜ್ಞಾನ ಮತ್ತು ಭಯವನ್ನ ನಾಶ ಮಾಡುತ್ತೆ. ಇಂದಿನ ದಿನ ದುಷ್ಟರಿಂದ ದೂರವಿರಲು ದೇವಿಗೆ ಬೆಲ್ಲ ಮತ್ತು ಹೂವುಗಳಿಂದ ಪೂಜಿಸಲಾಗುತ್ತೆ. ನಾವೀಗ ಎಂಟನೇ ದಿನದ ದೇವಿಯ ಎಂಟನೇ ರೂಪವಾದ mahagouri ಬಗ್ಗೆ ತಿಳ್ಕೊಂತೀವಿ ಅಂದ್ರೆ ಈ ರೂಪವು ಶುದ್ಧತೆ ಮತ್ತು ಶಾಂತಿಯನ್ನ ಪ್ರತಿನಿಧಿಸುತ್ತೆ. ಈ ದಿನ ತೆಂಗಿನಕಾಯಿ ಮತ್ತು ಬಿಳಿ ಹೂವುಗಳನ್ನ ಆಂತರಿಕ ಶುದ್ಧೀಕರಣಕ್ಕಾಗಿ ಅರ್ಪಿಸಲಾಗುತ್ತೆ. ನಾವೀಗ ದೇವಿಯ ಒಂಬತ್ತನೇ ರೂಪವಾದ ಹಾಗೂ ಕಡೆಯ ರೂಪವಾದ siddhidatri ಬಗ್ಗೆ ತಿಳ್ಕೊಳ್ಳೋದಾದ್ರೆ ಈ ರೂಪವು ಬುದ್ಧಿವಂತಿಕೆ ಮತ್ತು ಅಲೌಕಿಕ ಶಕ್ತಿಗಳನ್ನ ನೀಡುತ್ತೆ. ಈ ದಿನ ಎಳ್ಳು ಬೀಜಗಳು ಮತ್ತು ಇತರ ಪವಿತ್ರ ವಸ್ತುಗಳೊಂದಿಗೆ ಆಧ್ಯಾತ್ಮಿಕ ಬೆಳವಣಿಗೆಗೆ ಪೂಜಿಸಲಾಗುತ್ತೆ. ನವರಾತ್ರಿಯ ಸಮಯದಲ್ಲಿ ಭಕ್ತರು ದೈನಂದಿನ ಆಚರಣೆಗಳನ್ನ ಮಾಡ್ತಾರೆ, ಮಂತ್ರಗಳನ್ನ ಪಠಿಸ್ತಾರೆ ಮತ್ತು ದೇವಿಯ ಈ ವಿಭಿನ್ನ ರೂಪಗಳನ್ನ ಗೌರವಿಸಲು ಉಪವಾಸ ಕೂಡ ಮಾಡ್ತಾರೆ. ಇದು ದೇವಿಯ ದೈವಿಕ ರಕ್ಷಣೆ ಮತ್ತು ಆಶೀರ್ವಾದವನ್ನು ಪಡೆಯಲು ಸಹಾಯ ಮಾಡುತ್ತೆ. ನಾನಿಲ್ಲಿಗೆ ಈ ವಿಡಿಯೋನ ಮುಗಿಸ್ತೇನೆ. ನಿಮಗೇನಾದ್ರೂ ಈ ವಿಡಿಯೋ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನೀವೇನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.